ಭಾಳ ಸಂತೋಷ ಆಯಿತು. ಅದಕ್ಕೆ ಅಲೆಮಾರು ಈ ಬದುಕು ಸಿನಿಮಾ ತಂಡದ ಧನ್ಯವಾದಗಳು. ಯಾಕಂದರೆ ಚಿಕ್ಕಣ್ಣ ನಮ್ಮ ಬಡ್ಕರ್ ಅಂತ ಜೊತೆ ಇರ್ತಾರೆ ಯಾವಾಗಲೂ ದಿನ ಬೆಳಗಿಂದ ಮೂರನೇ ಪ್ರೋಗ್ರಾಮ್ ಹಂಗೆ ಕಾಣುತ್ತೆ, ಎರಡು ಸೆಕೆಂಡ್ ಥರ್ಡ್ ಮರ್ತ್ಬಿಡಿ. ಏನೇ ಆಗಲಿ ಹೊಸಬ ತಂಡ ಒಂದೇನೋ ಒಂದು ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡ್ತಾರೆ, ಅವರಿಗೆ ಎಕ್ಸ್ಪೀರಿಯನ್ಸ್ ಇರಲ್ಲ, ಭಯ ಇರುತ್ತೆ. ನೀವು ಆದರೂ ಕೂಡ ಒಂದು ಸಿನಿಮಾ ಮಾಡೋದು ಸರಸ್ವತಿ, ಇದು ದೇವಸ್ಥಾನ ಇದ್ದಂಗೆ, ತಪ್ಪು ತಿಳ್ಕೊಬೇಡಿ. ಅವ್ರು ಹೇಳಿದ್ ಕರೆಕ್ಟು, ಬಾಯಲ್ಲಿ ಬೇಡ ಹಾಕೊಂಡು ಮಾತಾಡಬಾರ್ದು, ಅದಕ್ಕೆ ಗೌರವ ಕೊಡಬೇಕು. ಇದೊಂದು ದೇವಸ್ಥಾನ ಇದ್ದಂಗೆ ಸಿನಿಮಾ should be passion. ಇನ್ನೂ ಅಪ್ಕಮಿಂಗ್ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ, ಹಾಡು ಕೊಳ್ತಾ ಇದ್ರೆ ಆ ಮ್ಯೂಸಿಕ್ ಹಾಡು ಕೇಳ್ತಾ ತುಂಬ ಸಂತೋಷ ಆಯಿತು. ಟೈಟ್ಲ್ ಸಾಂಗ್ it's excellent ಮಾಡ್ಯಾರ ಮ್ಯೂಸಿಕ್ ಡೈರೆಕ್ಟ್ರು. ಸಿನಿಮಾದಲ್ಲಿ ಏನಾಗುತ್ತೆ ಅಂದರೆ, ಈ ಹೊಸಬರುಗಳು ಏನೋ ಒಂದು ಉದ್ದೇಶ ಇಟ್ಕೊಂಡು ಬಂದಾಗ ನಾವು ಸಪೋರ್ಟ್ ಮಾಡೋಂಥ ಕೆಲಸ ಮಾಧ್ಯಮದವ್ರು ಯಾವಾಗಲೂ ಮಾಡ್ತಾರೆ, ಮಾಡೇ ಮಾಡ್ತಾರೆ. ನಿಮ್ಮ ತಪ್ಪುಗಳನ್ನು ತಿದ್ದುವಂಥ ಕೆಲಸ ಅವ್ರು ಮಾಡ್ತಾರೆ ಅಷ್ಟೇ ಹೊರತು ನಿಮಗೆ ಟೀಸ್ ಮಾಡ್ಕೋ ಉದ್ದೇಶ ಅವ್ರಿಗೆ ಇರಲ್ಲ. ಯಾಕಂದ್ರೆ ನನ್ನ ಎಕ್ಸ್ಪೀರಿಯನ್ಸ್, ಭಾಳ ವರ್ಷಗಳ ಎಕ್ಸ್ಪೀರಿಯನ್ಸ್ ಮಾಧ್ಯಮದ ಒಡನಾಟ ಇರೋದ್ರಿಂದ ಯಾವತ್ತೂ ಯಾವಾಗಲೂ ಹೊಸೊಬ್ಬರಿಗೆ ಅವಕಾಶ ಕೊಟ್ಕೊಂಡು ಆಮೇಲೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಮುಂದೆ ಕೂಡ ಮಾಡ್ತಾರೆ. ಸಿನಿಮಾ ಮಾಡ್ಬೇಕಾದ್ರೆ ಏನು ಗೊತ್ತಾ, ನೀವು ಏನೇ ವೀಕ್ನೆಸ್ ಇದ್ರು ಸ್ಟೇಜ್ ಮೇಲೆ ಹೇಳ್ಬೇಡಿ ದಯವಿಟ್ಟು. ನಮ್ಮ ಸುರೇಶ್ ಚಿಕ್ಕಣ್ಣ ಅವ್ರು ಹೇಳ್ಬಿಟ್ರು ನಾನು ಸಹಾಯ ಮಾಡಿ ಅವೆಲ್ಲ ಹೇಳ್ಬಾರ್ದು. ಯಾಕಂದರೆ ಆ ಸಿನಿಮಾ ವ್ಯಾಲ್ಯೂನ ಯಾವತ್ತೂ ನಾವು ನಮ್ಮಷ್ಟಕ್ಕೆ ನಾವು ಡೌನ್ ಮಾಡ್ಕೋಬಾರ್ದು. ಏನೇ ಆಗಲಿ ಸಿನಿಮಾ ಮಾಡಿದ ಮೇಲೆ ಅದನ್ನು ಸಸ್ಟೈನ್ ಮಾಡಿ, ಶೂಟಿಂಗ್ ಮಾಡಿ, editing, dubbing, re recording, post production, pre production ಮಾಡಿದ್ಮೇಲೆ ರಿಲೀಸ್ ಪ್ಲ್ಯಾನ್ ಕೂಡ ನೀವೇ ಮಾಡಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ನಿಮ್ಮ ಏರಿಯಾಗಳು ಸೇಲ್ ಆಗಲಿ, ಸ್ಯಾಟಲೈಟ್ ಸಿಗುತ್ತೆ ಅಂತ ಆ ದುಡ್ಡು ಬರುತ್ತೆ ಈ ದುಡ್ಡು ಬರುತ್ತೆ ಅಂತ ಹೇಳೋದು ಸುಳ್ಳು. ನಿಮ್ದು you have to plan right from the beginning. ಏನು ಶೂಟಿಂಗ್ ಸ್ಟಾರ್ಟ್ ಮಾಡ್ತಾರೆ ರಿಲೀಸ್ ತನಕ ನೀವೇ ಪ್ಲ್ಯಾನ್ ಮಾಡ್ಬೇಕಂದ್ರೆ ಸಿನಿಮಾದಲ್ಲಿ ಕಂಟೆಂಟ್ ಇದೆ. ಈಗ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಹೇಳೋಕ್ಕಲ್ಲ, any time it is going to be hit ಅಷ್ಟೇ. ಯಾಕಂದರೆ ಕಂಟೆಂಟ್ ಏನೋ ಅಲೆಮಾರಿ ಈ ಬದುಕು, ಆ ಮೇಕಿಂಗು, ಆ ಕ್ಯಾಮ್ರಾ, DOP excellent ಆಗಿದೆ. ನಿಜವಾಗ್ಲೂ ಸಿನಿಮಾ ಒಂದು ರೀತಿಯಲ್ಲಿ ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ನಂಬಿಕೆ ಕೂಡ ನನಗಿದೆ. ಅದೇ ರೀತಿ ನಮ್ಮ ಇವರು ಸುರೇಶ್ ಚಿಕ್ಕಣ್ಣ ಅವ್ರದ್ದು ನಮ್ಮ ಯಾವುದು ಸಿರಿ ಮ್ಯೂಸಿಕ್ನವ್ರು mostly second picture third picture ಅಂತ ಕಾಣುತ್ತಲ್ಲ, ಮೂರನೇ ಸಿನಿಮಾ ಮಾಡಿದ್ರೆ. ಇದು ಹೊಸ ಮೊನ್ನೆ ಬಂದ್ಮೇಲೆ ನಾನು
ಇವತ್ತೇ ಎರಡನೇದು.
ಇವತ್ತು ಎರಡನೇದು ಮೊನ್ನೆ ಬಂದು ಆ ಸಿನಿಮಾ ಹೊಸ ಸಿನಿಮಾ ಮಾಡಿದಾಗ ಸಾಂಗ್ಸ್ ಚೆನ್ನಾಗಿದೆ. ಈ ಮ್ಯೂಸಿಕ್ ಏನಾಗಿದೆ, ಇವರೆಲ್ಲ ಹಿಡನ್ ಸೀಕ್ರೆಟ್, ಇದ್ರ ಇನ್ಕಮ್ ಏನು ಗೊತ್ತೇ ಆಗೋದಿಲ್ಲ. ಈ ದೊಡ್ಡ ದೊಡ್ಡವರೆಲ್ಲ ಏನು ಮಾಡ್ತಾರೆ, ಹೊರೆ ಮಾರಿಸ್ಬಿಡ್ತಾರೆ ಪಾಪ. ಯಾವುದೋ ಒಂದು ಹಾಡಿನಿಂದ ಬರೋ ಒಂದು ಇನ್ಕಮ್ ಲಕ್ಷಾಂತರ ಬಂದರೂ ಕೂಡ ನಿರ್ಮಾಪಕರು ತಲುಪುವಂಥ ಕೆಲಸ ಆಗೋದಿಲ್ಲ ಬಿಡಿ. ಅದು ನನ್ನ ಎಕ್ಸ್ಪೀರಿಯನ್ಸು. ಅದರಿಂದ
ಇಲ್ಲ, ಅವ್ರು ಸಹಾಯ ಮಾಡ್ತಾರೆ.
ಅಟ್ಲೀಸ್ಟ್ ಒಂದು ಇಂಟೆನ್ಷನ್ ಮಾಡ್ತೀನಿ ಅಂತ ಉದ್ದೇಶ ಹೇಳಿದ್ರಲ್ಲ, ಅವ್ರಿಗೆ ಗೊತ್ತಾಗಿಲ್ಲ ಅಷ್ಟೇ, ಅವತ್ತು ಮಿಸ್ಟೇಕ್ ಆಗಿದ್ದು. ದಯವಿಟ್ಟು ಅವ್ರ ಪರವಾಗಿ ನಾನು ದಯವಿಟ್ಟು ಮರ್ತ್ಬಿಡಿ ಇಲ್ಲಿಗೆ ಅಂತೇಳಿ,
ಇವ್ರಿಗೂ ಬರ್ತಿತ್ತು, ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ ಇವ್ರು.
ಅವ್ರ ಪರವಾಗಿ ಇಲ್ಲಿಗೆ ಮರ್ತ್ಬಿಡಿ ಅಂತ. ಹರೀಶ್ ಅವರು ಬಹಳ ಇಂಟೆಲಿಜೆಂಟ್, ಇದೆ ವೆರಿ ಇಂಟೆಲಿಜೆಂಟ್
ಇಲ್ಲ, ಹರೀಶ್ ಅವರು ತುಂಬಾ
ಹರೀಶಣ್ಣ,
ರಿಪೋರ್ಟ್ರು.
ತಿದ್ದುತ್ತಾ ಇರ್ತಾರೆ ಸರ್, ನಮ್ಗೆ ಯಾವಾಗ್ಲೂ ತಿದ್ದುತ್ತಾ ಇರ್ತಾರೆ.
ಹರೀಶಣ್ಣ, ಇವ್ರಿಗೆ ಓವರ್ ಆಲ್ ಇವ್ರದ್ದು ಎಕ್ಸ್ಕ್ಯೂಸ್ ಮೀ ಏನ್ ಬಂತು ಅನ್ನೋದೇ ಗೊತ್ತಿಲ್ಲ ಇವ್ರಿಗೆ,
ಅಲ್ಲ, ಎಕ್ಸ್ಕ್ಯೂಸ್
ಕೇಳಕ್ ಹೋಗಿಲ್ಲ ಇವರು.
ಮೀ ನಾನು ಮಾಡ್ಬೇಕಾದ್ರೆ ನಾನು ಅದನ್ನ ಅಧ್ಯಯನ ಮಾಡಿದ್ದೆ, ರಿಸರ್ಚ್. ಮಾಧ್ಯಮ ಅಂದ್ರೇನು, ಎಡಿಟರ್ ಅಂದ್ರೇನು, ನಮ್ಮ ಪತ್ರಿಕಾ ರಿಪೋರ್ಟರ್ ಅಂತ ಸ್ಟಡಿ ಮಾಡಿದ್ದೆ. ನಂದು ಯಾವುದು ಮಿಸ್ಟೇಕ್ಗಳನ್ನು ಮಾಡಿಲ್ಲ ಅಂತ ಅನ್ಸತ್ತೆ ನನಗೆ.
ಆಡಿಯೋ ರೈಟ್ಸ್ ಎಷ್ಟಕ್ಕೆ ಹೋಯ್ತು, ಎಷ್ಟು ಬಂತು ಸರ್?
ಎಷ್ಟು ಅದು ಒಳ್ಳೆ ಒಳ್ಳೆ ಅಮೌಂಟ್ ಅಂದು ಅವತ್ತಿನ ದಿನದಲ್ಲಿ ಎಕ್ಸ್ಕ್ಯೂಸ್ ಮಿಗೆ ಭವಿಷ್ಯ ಸುಳ್ಳಲ್ಲ.
ಅದೇ
ಅಶ್ವಿನಿ ರಾಮಪ್ಪ ನನ್ನ 30 ಲಕ್ಷ ಕೊಟ್ಟರು. I'm not joke, ಸುಳ್ಳಲ್ಲ ಸರ್.
ಅವತ್ತಿನ ಮಳೆ ಬರೋದೇ ನಿಂತೋಗುತ್ತೆ.
ಸರ್, ನನಗೆ ಬಂದಿರೋ ದುಡ್ಡು ನಾನು ಖರ್ಚು ಮಾಡಿದ್ದು ನನಗೆ ಗೊತ್ತು. RP Patnaik ಮ್ಯೂಸಿಕ್ನ ಹೇಳ್ಬಾರ್ದು, ನನಗೆ ಒಳ್ಳೆ ಪೇಮೆಂಟ್ ಕೊಟ್ಟರು, ಅದು ತಕ್ಕಂತೆ ಅವ್ರ ದುಡ್ಡು ಬಂದಿದೆ ಬಿಡಿ, ಅದೇನು ಡೌಟ್ ಇಲ್ಲ. ನಮ್ಮದೆಲ್ಲ ಸಿನಿಮಾಗಳದ್ದು ಆಡಿಯೋ ಒಳ್ಳೆ ರೇಟಿಗೆ ಹೋಗಿದೆ, ಇವ್ರದ್ದು ಕೂಡ ಒಳ್ಳೆ ರೇಟ್ ಕೊಡಲಿ ಅಂತ ಕೇಳ್ಕೊಂತೀನಿ.
ಅಲ್ಲಲ್ಲ, ಹಿಡನ್ ಸೀಕ್ರೆಟ್ ಅಂದ್ರಲ್ಲ, ಎಷ್ಟು ಬಂತು ಅಂತ ಗೊತ್ತಾಯ್ತಾ ಅಂತ.
ನಮ್ಮ ಬಡ್ಕರ್ ಹುಡುಗಿ ಸ್ವಲ್ಪ ಕಾಲೆಳೆದೆ, ಅದೇ ತಪ್ಪಾಗಿರೋದು ನನಗೆ. ನಾವಿಲ್ಲಿ ಸಿನಿಮಾ ಹತ್ರ ಪಾಪ ಹುಡುಗಿ ತಾಯಿ ಪಾತ್ರ, ಹುಡುಗಿ ಸಣ್ಣ ಹುಡುಗಿ ತಾಯಿ ಪಾತ್ರ ನಾನು ಯೋಚನೆ ಮಾಡಿದೆ. ತಾಯಿನ ಅಂತ ನೋಡ ಅಲ್ಲ ಇದರಲ್ಲಿ 70 ವರ್ಷದ ಮುದುಕಿ ಮಾಡಿ ಬಳಸ್ಬಿಡ್ಯಾರ ಅವ್ರು ಸ್ಟೇಜ್ ಮೇಲೆ. ನೆಕ್ಸ್ಟ್ ಕೆರಿಯರ್ ಬಿಲ್ಡಪ್ ಮಾಡ್ಬೇಕಲ್ಲ ಅವರು. ಉತ್ತರ ಕರ್ನಾಟಕದವರು ಏನೋ ಒಂದು ಸಿನಿಮಾ ಮಾಡಬೇಕು, ಸಿನಿಮಾದಲ್ಲಿ ಕಂಟೆಂಟ್ ಇದೆ, ಪಾತ್ರ ಒಂದು ಕಾಲ್ಪನಿಕ ಅಷ್ಟೇ, ಅದರಿಂದ ಏನು ತೊಂದರೆ ಇಲ್ಲ. ನೀವು ಒಂದೊಳ್ಳೆ ತಾಯಿ ಸಾಂಗ್ ಚೆನ್ನಾಗಿ ಮಾಡಿದಪ್ಪ ನಿಮ್ಮ ಮ್ಯೂಸಿಕ್ ಡೈರೆಕ್ಟ್ರು, ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ, ರೀ ರೆಕಾರ್ಡಿಂಗು ಕೂಡ ಚೆನ್ನಾಗಿದೆ. ಸಿನಿಮಾ ಒಂದು ಒಳ್ಳೆ ಸಿನಿಮಾ ಆಗಲಿ, ಆಮೇಲೆ ಅವ್ರು ಹಾಕಿದ ಬಂಡವಾಳ ಬರಲಿ. ನಿರ್ದೇಶಕ ಪ್ರೊಡ್ಯೂಸರು ದಿವ್ಯ ಅಲ್ಲದನ್ನ ದಿವ್ಯಕುಮಾರ್ ಅವರು ಪಾಪ ಹೇಳಿದ್ರು, ಏನಿಲ್ಲ ತಪ್ಪು ನೆಪ್ಪು ಸರಿ ಮಾಡಿಸ್ಕೊಂಡು ನಮ್ಮ ಬೆಳೆಸಿ ಉಳಿಸಿ ಅಂತ ಹೇಳಿದ್ರು. ಒಳ್ಳೆ ಮಾತು, ಆ ಕೆಲಸ ಅವ್ರು ಮಾಡ್ತಾರೆ. ನಮ್ಮ ಡೈರೆಕ್ಟರ್ಗೆ ಇದೇ ವಿಚಾರ ಇದೆ, ಪಾಪ ಏನೋ ಅಪ್ಪಿ ತಪ್ಪಿ ಸಣ್ಣ ಸಣ್ಣ ಮಿಸ್ಟೇಕ್ ಮಾಡಿದೆ, ಮನ್ಸಲ್ಲಿ ಹಿಡ್ಕೊಂಬಿಡಿ, ಏನೋ ಹೇಳಕ್ ಹೋಗ್ಬಿಡಿ. ಸಿನಿಮಾ ಒಂದು ಚಿತ್ರಮಂದಿರ, ಸಿನಿಮಾ ಅನ್ನೋದು ಒಂದು ಸರಸ್ವತಿ ದೇವಸ್ಥಾನ, ಅದು ಅನ್ಕೊಂಡು ಹೋದವ್ರಿಗೆ ಯಾವತ್ತೂ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ತಂಡಕ್ಕೆ ಕೆಲಸ, ಈ ಸಿನಿಮಾ ಕೆಲಸ ಮಾಡಿದ ತಂತ್ರಜ್ಞನಿಗೆ ಒಳ್ಳೇದಾಗ್ಲಿ, ಇಲ್ಲಿ ಬಂದಿರೋಂಥ ಎಲ್ಲ ಬಂಧು ಮಿತ್ರರು ಒಳ್ಳೇದ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
Thank you so much sir. Suresh ಅವರಾಯ್ತು, ಈಗ ಉಮೇಶ್ ಬಣಕಾರ್ ಅವರು.
Mahesh Banakar, smiling star.
ಏನ್ ಸರ್ ಎಲ್ಲ ವಾಣಿಜ್ಯ ಮಂಡಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.